ಬಿಜೆಪಿಗೆ ಮೊನ್ನೆ ಯತ್ನಾಳ್ ಅವರ ಉಚ್ಚಾಟನೆ ನಿಜಕ್ಕೂ ಶಾಕಿಂಗ್ ನ್ಯೂಸ್ ಆಗಿರುವಂಥದ್ದು. ಅದರಲ್ಲೂ ರೆಬಲ್ಸ್ ತಂಡದವರು ಮಾತ್ರ ತಂಡ ಹೊಡೆದೋಗಿದ್ದಾರೆ ಯತ್ನಾಳ್ ಉಚ್ಚಾಟನೆ ಆದಂತ ಹಿನ್ನೆಲೆಯಲ್ಲಿ. Because ಅವರು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಬಹುದು ಅಂತ. ಏನಾದ್ರೂ ಒಂದು ಕ್ರಮ ಆಗ್ಬೋದು, ಆದರೆ ಉಚ್ಚಾಟನೆ ಅನ್ನುವಂತಹ ಒಂದು ಕಠಿಣ ಕ್ರಮವನ್ನ ಕೈಗೊಳ್ಳೋದಿಲ್ಲ ಅಂತ ಅನ್ಕೊಂಡಿದ್ರು. ಆದ್ರೆ ಉಚ್ಚಾಟನೆ ಮಾಡಿದಂತ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ. ಅದರ ಜೊತೆಗೆ ಇವತ್ತು ಬೇರೆ ಸಭೆಯನ್ನ ಕರೆದಿರುವಂತದ್ದು. ಎಂದು ಸಭೆಯನ್ನ ಸೇರ್ತಾ ಇದ್ದಾರೆ ರೆಬಲ್ ನಾಯಕರು. ಬೆಂಗಳೂರಿನಲ್ಲಿ ಇಂದು ರೆಬಲ್ಸ್ ಟೀಮ್ ಸಭೆಯನ್ನ ಸೇರ್ತಾ ಇದೆ. ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಕರೆಯಲಾಗಿರುವಂತಹ ಒಂದು ಸಭೆ. ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ರು ನಾಳೆ ಸಭೆಯನ್ನ ಮಾಡ್ತಾ ಇದೀವಿ ಅಂತ. ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಕರೆಯಲಾಗಿರುವಂತಹ ಸಭೆ ಹಿನ್ನೆಲೆಯಲ್ಲಿ ಕುಮಾರ್ ಬಂಗಾರಪ್ಪ ಅವರು ಅಂತ ಅವರಂತೂ ಇದ್ದೇ ಇರ್ತಾರೆ, ರಮೇಶ್ ಜಾರಕಿಹೊಳಿ ಅವರು ಕೂಡ ಇರ್ತಾರೆ. ಏನು ಉಳಿದಂತ ಯಾರ್ಯಾರು ಬರ್ತಾರೆ ಇಲ್ಲೇ ಇರುವಂತ ಕುತೂಹಲ. Because B P Harish ಅವರು ಇವ್ರ ಗುಂಪಿನಲ್ಲಿ ಗುರ್ಸ್ಕೊಂಡಿದ್ದಂಥವ್ರು, ಅವ್ರಿಗೂ ಕೂಡ ನೋಟಿಸ್ ಸರ್ವ್ ಆಗಿದೆ. ಸೊ ಅವ್ರು ಬರ್ತಾರ? ಪ್ರತಾಪ್ ಸಿಂಹ ಅವರು ಈಗ ಕೆಲವೊಂದು ಮೀಟಿಂಗ್ ನಲ್ಲಿ ಕಾಣಿಸ್ಕೊಂಡಿರಲಿಲ್ಲ, ಅವ್ರು ಬರ್ತಾರಾ? ಅರವಿಂದ್ ಲಿಂಬಾವಳಿ ಅವರು ಬರ್ತಾರಾ? ಈ ಪ್ರಶ್ನೆಗಳಿದ್ದಾವೆ. ಕಾದ್ ನೋಡೋಣ ಯಾರೆಲ್ಲ ಭಾಗಿಯಾಗ್ತಾರೆ, ಏನ್ ತೀರ್ಮಾನವನ್ನ ಕೈಗೊಳ್ತಾರೆ ಅಂತ. ಇನ್ನ ಇಲ್ಲಿ ಪ್ರಮುಖವಾಗಿ ಹೇಳಲಾಗ್ತಾ ಇರುವಂತದ್ದು ಅಂದ್ರೆ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಲಾಗಿದೆಯಲ್ಲ, ಸೊ ಹೀಗಾಗಿ ವರಿಷ್ಠರನ್ನ ಭೇಟಿಯಾಗ್ಲಿಕ್ಕೆ ಪ್ರಯತ್ನ ಪಟ್ಟು ಆ ಉಚ್ಚಾಟನೆಯಿಂದ ಅವರನ್ನ ಪಾರ್ ಮಾಡುವಂತ ನಿಟ್ಟಿನಲ್ಲಿ ಆ, ಒಂದು ಒತ್ತಡವನ್ನು ಹಾಕ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ ಅಂತ. ಅದರ ಜೊತೆಗೆ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ್ದು ಸರಿಯಲ್ಲ ಅಂತ ಹೇಳಿ ಅವರ ಪರವಾಗಿ ಸಹಿ ಸಂಗ್ರಹ ಅಭಿಯಾನವನ್ನ ಕೂಡ ಮಾಡುವಂತ ನಿಟ್ಟಿನಲ್ಲಿ ಮುಂದಾಗುವಂತ ಸಾಧ್ಯತೆ ಇದೆಯಂತೆ. ಅದರ ಸುಳಿವನ್ನ ಕೊಟ್ಟಿದ್ರು ನಿನ್ನೆ ರಮೇಶ್ ಜಾರಕಿಹೊಳಿ ಅವರು ಮಾತನಾಡುವಂತ ಸಂದರ್ಭದಲ್ಲಿ. ಇಂದಿನ ಸಭೆಯಲ್ಲಿ ಹೋರಾಟದ ರೂಪುರೇಷೆ ಯಾವ ರೀತಿಯಾಗಿ ಇರಬೇಕು ಅನ್ನುವಂಥದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾರಂತೆ. ಕಾದ್ ನೋಡ್ಬೇಕು ಈ ಚರ್ಚೆಯಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ ಅಂತ. Because ಈ ರೆಬಲಿಯನ್ ಮೀಟಿಂಗ್ ಕಾರಣಕ್ಕೋಸ್ಕರನೇ ಅಲ್ಲಿ ಪ್ರಮುಖವಾಗಿ ಯತ್ನಾಳ್ ಅವರು ಉಚ್ಚಾಟನೆಗೊಂಡಿದ್ದು. ಪದೇ ಪದೇ ಪಕ್ಷದ ವಿರುದ್ಧ ಮಾತನಾಡುವಂಥದ್ದು, ಪಕ್ಷದ ವಿರುದ್ಧ ಸಭೆಗಳನ್ನ ಮಾತನಾಡ್ ಮಾಡ್ತಾ ಇದ್ದಂತ ಕಾರಣ ಅಂತ ಹೇಳಿನೇ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿಗಳು. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ಕೃಷ್ಣ ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೆ ಕಲಬುರಗಿಯಲ್ಲಿದ್ದಾರೆ ಯತ್ನಾಳ್ ಅವರು, ಅದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕಲಬುರಗಿಯ ಪ್ರತಿನಿಧಿ ಅರುಣ್ ಕುಮಾರ್ ಕದಂ ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಫಸ್ಟ್ ಕೃಷ್ಣ, ನಿಮ್ಮಿಂದ ಶುರು ಮಾಡೋದಾದ್ರೆ ಯತ್ನಾಳ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪರ ವಿರೋಧದ ಚರ್ಚೆ ಬಿಜೆಪಿಯಲ್ಲಿ ಯಾವ ರೀತಿಯಾಗಿ ಆಗ್ತಾ ಇದೆ ಅನ್ನುವಂಥ ನೋಡ್ತಾ ಇದ್ವಿ. ಅದರಲ್ಲೂ ರೆಬಲ್ಸ್ ಗಳ ಮುಂದಿನ ನಡೆ ಏನಾಗಿರಬಹುದು, ರೆಬಲ್ ನಾಯಕನನ್ನೇ ಈಗ ಉಚ್ಚಾಟನೆ ಮಾಡಿರುವಂತ ಕಾರಣಕ್ಕೆ ಅನ್ನುವಂತ ಪ್ರಶ್ನೆಗಳಿತ್ತು. ಇವತ್ತು ಸಭೆಯನ್ನ ಸೇರ್ತಾ ಇದ್ದಾರಲ್ಲ, ಯಾರೆಲ್ಲ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಏನ್ ತೀರ್ಮಾನವನ್ನ ಮಾಡುವಂತ ಸಾಧ್ಯತೆ ಇದೆ, ಏನ್ ಅಜೆಂಡಾ ಇಟ್ಕೊಂಡಿದ್ದಾರೆ ಇವತ್ತಿನ ಸಭೆಯಲ್ಲಿ?
ಪೃಥ್ವಿರಾಜ್, ವಿಜೇಂದ್ರ ಅವರು ಒಂದು ಲೆಕ್ಕಾಚಾರವನ್ನ ಮಾಡ್ಕೊಂಡಿದ್ರು, ಯತ್ನಾಳ್ ಅವರು ಉಚ್ಚಾಟನೆ ಮಾಡಿದ್ರೆ ಅವ್ರ ಟೀಮ್ ಅಲ್ಲಿ ಇರುವಂತ ಎಲ್ಲಾ ಸದಸ್ಯರು ಕೂಡ ಸೈಲೆಂಟ್ ಆಗ್ತಾರೆ ಅನ್ನೋದು. ಆದ್ರೆ ಈಗ ಆ ಒಂದು ತಂತ್ರ ಎಲ್ಲೋ ಒಂದ್ ಕಡೆ ವರ್ಕೌಟ್ ಆಗಿಲ್ಲ ಅನ್ಸುತ್ತೆ. ಯಾಕಂದ್ರೆ ಯತ್ನಾಳ್ ಅವರು ಯಾವಾಗ ಉಚ್ಚಾಟನೆ ಆದ್ರು, ಈಗ ಉಚ್ಚಾಟನೆ ಆದ ಕ್ರಮವನ್ನ ಪ್ರಶ್ನಿಸಿ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವಂತ ನಿಟ್ಟಿನಲ್ಲಿ ರೆಬಲ್ ಟೀಮ್ ಅವರು ಮುಂದಾಗಿರುವಂತದ್ದು. ಇವತ್ತು ಕುಮಾರ್ ಬಂಗಾರಪ್ಪನ ನಿವಾಸದಲ್ಲಿ ಮಹತ್ವದ ಸಭೆ ಕೂಡ ಸಭೆಯನ್ನ ಸೇರ್ತಾ ಇರುವಂತದ್ದು. ರಮೇಶ್ ಜಾರಕಿಹೊಳಿ ಮತ್ತೆ ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ ಸೇರಿದಂತೆ ಪ್ರಮುಖವಾದಂತಹ ನಾಯಕರುಗಳು ಭಾಗವಹಿಸೋದ್ರ ಮುಖಾಂತರವಾಗಿ ಒಂದಷ್ಟು ತಂತ್ರಗಾರಿಕೆಯನ್ನ ಮಾಡುವಂತದ್ದು. ಅಂದ್ರೆ ಈಗಾಗಲೇ ಹೈಕಮಾಂಡ್ ನಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉಚ್ಚಾಟನೆಗೊಂಡಿದ್ದಾರೆ. ಆ ಒಂದು ಕ್ರಮವನ್ನ ಮರುಪರಿಶೀಲನೆ ಮಾಡಿ ಅನ್ನೋ ಒಂದು ಒತ್ತಾಯವನ್ನು ಹಾಕುವಂತ ನಿಟ್ಟಿನಲ್ಲಿ ಅದಕ್ಕೆ ಪೂರಕವಾದಂತಹ ತಂತ್ರಗಾರಿಕೆಯನ್ನು ರೂಪಿಸುವಂತದ್ದು. ಈಗಾಗಲೇ ರಾಜ್ಯ ಬಿಜೆಪಿಯಲ್ಲಿ ರೆಬಲ್ಸ್ ಟೀಮ್ ಹೊರತುಪಡಿಸಿ ಮಾಜಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಆಗಿರ್ಬೋದು ಮತ್ತೆ ಶ್ರೀರಾಮುಲು ಸೇರಿದಂತೆ ಹಲವಷ್ಟು ಬಹಳಷ್ಟು ಜನ ನಾಯಕರುಗಳು ಕೂಡ ಈಗಾಗಲೇ Basangouda Patil Yatnal ಅವರ ಉಚ್ಚಾಟನೆ ಕ್ರಮವನ್ನ ಮರುಪರಿಶೀಲನೆ ಮಾಡಬೇಕು ಅನ್ನೋ ಒತ್ತಾಯವನ್ನು ಕೂಡ ಮಾಡಿರುವಂತದ್ದು. ಹಾಗಾಗಿ ಎಷ್ಟು ಮಟ್ಟಿಗೆ ಜನ ನಾಯಕರುಗಳು ಯತ್ನಾಳ್ ಅವರ ಪರವ ನಿಲ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಅವರಿಂದ ಒಂದಷ್ಟು ಸಹಿ ಸಂಗ್ರಹ ಮಾಡುವಂತ ನಿಟ್ಟಿನಲ್ಲಿ ಒಂದಷ್ಟು ಪ್ಲಾನ್ ಅನ್ನು ರೂಪಿಸುವಂತ ನಿಟ್ಟಿನಲ್ಲಿ ಇವತ್ತು ಸಭೆಯನ್ನ ಮಹತ್ವವನ್ನ ಪಡ್ಕೊಂಡಿರುವಂತದ್ದು. ಇವತ್ತಿನ ಸಭೆಯಲ್ಲಿ ಎಲ್ಲ ಒಂದ್ ಕಡೆ ಮತ್ತೊಮ್ಮೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಮುಖಾಂತರವಾಗಿ ಮತ್ತೆ ಪತ್ರವನ್ನ ಬರೆಸುವಂತದ್ದು ಹೈಕಮಾಂಡ್ ನಾಯಕರಿಗೆ. ಒಂದು ವೇಳೆ ಸಾಧ್ಯವಾದರೆ ಹೈಕಮಾಂಡ್ ನಾಯಕರನ್ನ ಮತ್ತೊಮ್ಮೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಭೇಟಿ ಮಾಡಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡುವಂತದ್ದು. ಮತ್ತೆ ಇನ್ನ ಏನಾದ್ರು ಅಮಿತ್ ಶಾ ಅವರು ಮತ್ತೆ ಭೇಟಿಯ ಅವಕಾಶ ಸಿಕ್ಕಿದ್ರೆ ಇಲ್ಲೇ ಒಂದ್ ಕಡೆ ಎಲ್ಲರೂ ಕೂಡ ಹೋಗೋದ್ರ ಮುಖಾಂತರವಾಗಿ ಯತ್ನಾಳ್ ಅವರ ಜೊತೆ ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವಂತ ನಿಟ್ಟಿನಲ್ಲಿ ಒಂದಷ್ಟು ಕಸರತ್ತ ಮಾಡುವಂತ ನಿಟ್ಟಿನಲ್ಲಿ ಏನು ರೆಬಲ್ಸ್ ಟೀಮ್ ಅವರು ಮುಂದಾಗಿರುವಂತದ್ದು. ಆದ್ರೆ ರೆಬಲ್ಸ್ ಟೀಮ್ ಅವರ ಈ ಒಂದು ಕಾರ್ಯತಂತ್ರಕ್ಕೆ ಎಷ್ಟು ಮಟ್ಟಿಗೆ ಹೈಕಮಾಂಡ್ ನಾಯಕರು ಸೊಪ್ಪಾಗ್ತಾರೆ ಅನ್ನೋದು ಕೂಡ ಈಗಾಗಲೇ ಸಾಕಷ್ಟು ಪ್ರಶ್ನೆ ಆಗಿರುವಂತದ್ದು. ಯಾಕಂದ್ರೆ ಇದೇ ರೆಬಲ್ಸ್ ಟೀಮ್ ಅವರ ಮುಖಾಂತರವಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸಾಕಷ್ಟು ಬಾರಿ ಹೈಕಮಾಂಡ್ ನಾಯಕರು ಭೇಟಿ ಮಾಡಿದ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಅದಕ್ಕೆ ಒಪ್ಪಿಗೆ ಮಹತ್ವವನ್ನು ಕೊಟ್ಟಿರಲಿಲ್ಲ, ಮತ್ತೆ ಭೇಟಿಗೂ ಕೂಡ ಅವಕಾಶ ಮಾಡ್ಕೊ ಕೊಟ್ಟಿರಲಿಲ್ಲ. ಇಂತಹ ಸಂದರ್ಭದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ ಪಾರ್ಟಿಗೆ ಬೇಕಾಗಿಲ್ಲ ಅನ್ನೋ ಒಂದು ಕ್ರಮವನ್ನ ಹೈಕಮಾಂಡ್ ನಾಯಕರು ನಿರ್ಧಾರವನ್ನು ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅವರ ಟೀಮ್ ಜೊತೆಗೆ ಬರುವಂತ ನಾಯಕರುಗಳಿಗೆ ಎಷ್ಟು ಮಟ್ಟಿಗೆ ಮನವಿಯನ್ನು ಸ್ಪಂದಿಸ್ತಾರೆ ಅನ್ನೋದು ಕೂಡ ಈಗಾಗಲೇ ಪ್ರಶ್ನೆ ಆಗಿರುವಂತದ್ದು. ಮತ್ತೆ ಬಸವನಗೌಡ ಪಾಟೀಲ್ ಅವರ ಉಚ್ಚಾಟನೆ ಸದ್ಯಕ್ಕೆ ಅವಶ್ಯಕತೆ ಇಲ್ಲ ಅನ್ನೋ ಒಂದು ಮಾತುಗಳು ಕೂಡ ರಾಜ್ಯ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇತ್ತು. ಯಾಕಂದ್ರೆ ಈಗಾಗಲೇ ಮುಖ್ಯವಾಗಿ ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು, ಎಸ್ ಸೋಮಶೇಖರ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಪಕ್ಷ ವಿರುದ್ಧವಾಗಿ ಮತ್ತೆ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿದ್ರೆ ಮೊದಲು ಇವ್ರನ್ನ ಉಚ್ಚಾಟನೆಯನ್ನ ಮಾಡಬಹುದಾಗಿತ್ತು. ಆದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಯತ್ನ ಯತ್ನಾಳ್ ಅವರ ಉಚ್ಚಾಟನೆ ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು. ಮತ್ತೆ ಅವರು ಹಿಂದುತ್ವ ಫೈರ್ ಬ್ರ್ಯಾಂಡ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು, ಮತ್ತೆ ಹಿಂದುತ್ವದ ಧ್ವನಿಯಾಗಿ ಅವರು ಇದ್ರು. ಈಗ ಇಂತಹ ಸಂದರ್ಭದಲ್ಲಿ ಅವ್ರನ್ನ ಅಡಗಿಸುವಂತ ನಿಟ್ಟಿನಲ್ಲಿ ಇಲ್ಲೊಂದು ಕಡೆ ರಾಜ್ಯ ಬಿಜೆಪಿಯಲ್ಲಿ ಮುಂದಾಕಿರುವಂತದ್ದು ನಿಜಕ್ಕೂ ಕೂಡ ಇದು ಸರಿಯಲ್ಲ. ಮತ್ತೆ ಬರುವಂತ ದಿನಗಳಲ್ಲಿ ಕೂಡ ಯತ್ನಾಳ್ ಅವರ ಉಚ್ಚಾಟನೆ ಕ್ರಮ ದೊಡ್ಡ ಮಟ್ಟದಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನೋ ಒಂದು ಚರ್ಚೆಗಳು ಕೂಡ ರಾಜ್ಯ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಹೀಗಾಗಿ ರಾಜ್ಯ ಬಿಜೆಪಿ ನಾಯಕರ ಈ ಒಂದು ಅಭಿಪ್ರಾಯ ಜೊತೆಗೆ ರೆಬಲ್ ಟೀಮ್ ಅವರ ಕಾರ್ಯತಂತ್ರ ಕಾರ್ಯತಂತ್ರಕ್ಕೆ ಎಷ್ಟು ಮಟ್ಟಿಗೆ ಹೈಕಮಾಂಡ್ ನಾಯಕರು ಮನವಿಗೆ ಸ್ಪಂದಿಸಿ ಯತ್ನಾಳ್ ಅವರನ್ನ ಮತ್ತೆ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಯಾವ ರೀತಿಯಿಂದ ಕ್ರಮವನ್ನು ಕೈಗೊಳ್ತಾರೆ ಅಂತ ಕೂಡ ಈಗಾಗಲೇ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಂಡಿರುವಂತದ್ದು.
ಓಕೆ
ಪೃಥ್ವಿರಾಜ್.
ಓಕೆ ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನ ಚಿಂಚೋಳಿಯಲ್ಲೇ ಯತ್ನಾಳ್ ಅವರು ಟಿಕಾಣಿಯನ್ನ ಹೂಡಿರುವಂತದ್ದು. ಆಪ್ತರನ್ನ ಭೇಟಿಯಾಗ್ಲಿಕ್ಕೆ ನಿರಾಕರಣೆ ಯತ್ನಾಳ್ ಅವರು. ಅವರು ದೆಹಲಿಗೆ ಹೋಗಿದ್ರು. ಅವರು ಇದ್ದಂತ ಸಂದರ್ಭದಲ್ಲಿ, ದೆಹಲಿಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಉಚ್ಚಾಟನೆ ಮಾಡಲಾಗಿರುವಂತದ್ದು ಅವ್ರನ್ನ. ಅದಾದ್ಮೇಲೆ ಸೀದಾ ಕಲಬುರಗಿಗೆ ಬಂದಿದ್ದಾರೆ. ಕಲಬುರಗಿಯ ಗೆಸ್ಟ್ ಹೌಸ್ ನಲ್ಲೇ ಯತ್ನಾಳ್ ಅವರು ಇರುವಂತದ್ದು, ಅಲ್ಲೇ ಠಿಕಾಣಿ ಹೂಡಿದ್ದಾರೆ. ಸೈಲೆಂಟ್ ಆಗಿದ್ದಾರೆ. ಎಕ್ಸ್ ನಲ್ಲಿ ಆಕ್ರೋಶವನ್ನ ಹೊರಹಾಕಿದ್ರು ಯತ್ನಾಳ್ ಅವರು. ಆದ್ರೆ ಎಲ್ಲೂ ಕೂಡ ಮಾಧ್ಯಮದ ಮುಂದೆ ಕಾಣಿಸ್ಕೊಂಡಿಲ್ಲ. ಹಾಗೆ ಆಪ್ತರನ್ನೂ ಕೂಡ ಭೇಟಿ ಆಗ್ತಾ ಇಲ್ಲ. ಮೇ ಏಳರಂದು ಸಕ್ಕರೆ ಕಾರ್ಖಾನೆ ಉದ್ಘಾಟನೆ ಅದ್ದೂರಿಯಾಗಿ ಮಾಡ್ಲಿಕ್ಕೆ ನಿರ್ಧಾರವನ್ನ ಮಾಡಿದ್ರು. ಆದ್ರೆ ಅದು ಈಗ ಆಗುವಂತ ಚಾನ್ಸಸ್ ತುಂಬಾ ಕಡಿಮೆ. ಯಾಕಂದ್ರೆ ಈಗ ಯುಗಾದಿ ಹಬ್ಬಕ್ಕೆ ಅವರೇನೆ ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ರಾಷ್ಟ್ರ ಮಟ್ಟದ ನಾಯಕರನ್ನ ಕರೆಸುವಂತ ಪ್ಲಾನ್ ಇತ್ತು ಯತ್ನಾಳ್ ಅವರದು. ಉಚ್ಚಾಟನೆಯಿಂದ ಸರಳವಾಗಿ ಈಗ ಕಾರ್ಯಕ್ರಮವನ್ನ ಮಾಡ್ಲಾಗ್ತಾ ಇದೆ. ತಾವೇ ಉದ್ಘಾಟನೆ ಮಾಡ್ಲಿಕ್ಕೆ ಯತ್ನಾಳ್ ಅವರು ನಿರ್ಧಾರವನ್ನ ಮಾಡಿದ್ದಾರೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕಲಬುರಗಿಯ ಪ್ರತಿನಿಧಿ ಅರುಣ್ ಕುಮಾರ್ ಕದಂ ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ. ಅರುಣ್, ಕಲಬುರಗಿಯಲ್ಲಿದ್ದಾರೆ ಯತ್ನಾಳ್ ಅವರು. ಉಚ್ಚಾಟನೆ ಆದ ಬಳಿಕ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಏನಾಗ್ತಾ ಇದೆ ಕಲಬುರಗಿಯಲ್ಲಿ? ಆಪ್ತರನ್ನ ಮೀಟ್ ಮಾಡುವಂತ ನಿಟ್ಟಿನಲ್ಲಿ ಅವ್ರಿಗೇನಾದ್ರೂ ಅವಕಾಶ ಮಾಡ್ಕೊಡ್ತಾ ಇದಾರಾ ಇಲ್ವಾ ಅಂತ?
ಹೌದು ಪೃಥ್ವಿ, ಏನಂತಂದ್ರೆ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ ಬಳಿಕ ಈಗ ಕಲಬುರಗಿಯಲ್ಲಿ ವಾಸ್ತವ ಹೂಡಿರುವಂತದ್ದು. ನಿನ್ನೆಯಿಂದಲೂ ಕೂಡ ಯತ್ನಾಳ್ ಅವರು ಏನು ಆ ಚಿಂಚೋಳಿಯ ತಮ್ಮ ಸಿದ್ದೇಶ್ವರಿ ಗೆಸ್ಟ್ ಹೌಸ್ ಅಲ್ಲೇ ಕಾಲ ಕಳೀತಾ ಇದ್ದಾರೆ. ನಿನ್ನೆ ಬೆಳ ಬೆಳಿಗ್ಗೆಯಿಂದಲೂ ಕೂಡ ರಾತ್ರಿವರೆಗೂ ಕಾದ್ರೂ ಕೂಡ ಯಾರೊಬ್ಬ ಮಾಧ್ಯಮ ಪ್ರತಿನಿಧಿಗಳಾಗ್ಲಿ ಅಥವಾ ಅವರು ಹೊರಗಡೆ ಬರುವಂತದ್ದು ಕೆಲಸ ಆಗಿಲ್ಲ. ಅವರ ಏನು ಮಗ ಇದ್ದಾರೆ, ಅವರು ಮಗನ ಮೂಲಕ ಈಗ ಅಲ್ಲಿ ಏನಂತ ಸಿದ್ದಶ್ರೀ ಫ್ಯಾಕ್ಟರಿಯಲ್ಲಿ ಎಥನಾಲ್ ಒಂದು ಯೂನಿಟ್ ಅನ್ನು ಆರಂಭ ಮಾಡ್ತಾರೆ. ಆ ಎಥನಾಲ್ ಯೂನಿಟ್ ಅನ್ನ ಅದ್ದೂರಿಯಾಗಿ ಮಾಡ್ಬೇಕಂತ ಅನ್ನೋ ಪ್ಲಾನ್ ಅನ್ನ ಕೂಡ ಮಾಡಿದ್ರು. ಇದೇ ಏನು ಮಾರ್ಚ್ ಏಳರಂದು ರಾಷ್ಟ್ರೀಯ ನಾಯಕರನ್ನ ಕರೆಸಿ ಅದ್ದೂರಿಯಾಗಿ ಏನು ಉದ್ಘಾಟನೆ ಮಾಡಲು ಪ್ಲಾನ್ ಅನ್ನ ಮಾಡಿದ್ರು. ಆದ್ರೆ ಆ ಆ ಉದ್ಘಾಟನೆ ಆಗುವ ಮುಂಚೆ ಈಗ ಬಿಜೆಪಿಯಿಂದ ಉಚ್ಚಾಟನೆ ಆಗಿದ್ರಿಂದ ಆ ಕಾರ್ಯಕ್ರಮ ಸರಳವಾಗಿ ನಾಳೆ ಏನು ಯುಗಾದಿ ಹಬ್ಬದಂದು ಏನು ಆ ಒಂದು ಎಥನಾಲ್ ಫ್ಯಾಕ್ಟರಿಯನ್ನು ಅವರೇ ಉದ್ಘಾಟನೆ ಮಾಡಲು ಈಗ ಮುಂದಾಗಿರುವಂತದ್ದು. ನಿನ್ನೆಂದಲೂ ಕೂಡ ಯಾರ ಒಬ್ಬರಿಗೂ ಕೂಡ ಭೇಟಿ ಆಗದೆ ಯಾರೊಬ್ಬರು ಕೂಡ ಮಾತನಾಡದೆ ಈಗ ಯತ್ನಾಳ್ ಅವರು ಒಂಟಿಯಾಗಿ ಒಂದು ಗೆಸ್ಟ್ ಹೌಸ್ ಅಲ್ಲಿ ಕಾಲ ಕಳೀತಾ ಇದ್ದಾರೆ. ಅವ್ರ ಮಗ ಕೂಡ ಇಲ್ಲಿ ಒಂದು ಈ ಒಂದು ಗೆಸ್ಟ್ ಹೌಸ್ ಅಲ್ಲಿ ಇರುವಂತದ್ದು. ಆ ಒಂದು ಗೆಸ್ಟ್ ಹೌಸ್ ನಲ್ಲಿ ಏನು ನಾಳಿನ ಕಾರ್ಯಕ್ರಮಕ್ಕೆ ಸಿದ್ಧತೆ ಮಾಡ್ಕೊಂಡ ನಿಟ್ಟಿನಲ್ಲಿ ತಮ್ಮ ಏನು ಏನು ಫ್ಯಾಕ್ಟರಿಯ ಡೈರೆಕ್ಟರ್ಗಳನ್ನ ಕರೆಸಿ ಈಗ ಅವ್ರ ಜೊತೆನೆ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಆದ್ರೆ ಯಾರೊಬ್ಬರಿಗೂ ಕೂಡ ಮಾಧ್ಯಮಕ್ಕೂ ಕೂಡ ನಾನು ಮೂರು ದಿನಗಳ ಕಾಲ ಯಾರಿಗೂ ಮಾತಾಡಲ್ಲ, ಯಾರು ಕೂಡ ನನ್ನ ಹತ್ರ ಬರಬೇಡಿ ಅಂತ ಮಾತು ಕೂಡ ಹೇಳ್ತಾ ಇದ್ರು. ಆದ್ರೆ ಏನು ಯತ್ನಾಳ್ ಅವರು ಬಂದಂತ ಸಂದರ್ಭದಲ್ಲಿ ಚಿಂಚೋಳಿ ಸಾಕಷ್ಟು ಜನ ಏನು ಬಿಜೆಪಿ ಕಾರ್ಯಕರ್ತರಾಗಲಿ ಹಿಂದೂ ಕಾರ್ಯಕರ್ತರು ಅವ ಅವರನ್ನ ಮೀಟ್ ಆಗಕ್ಕೆ ಬರ್ತಾ ಇದ್ರು. ಆದ್ರೆ ನಿನ್ನೆ ಇಡೀ ದಿನ ಆದ್ರೂ ಕೂಡ ಯಾರೊಬ್ಬರಿಗೂ ಕೂಡ ಅಲ್ಲಿ ಅವಕಾಶ ನೀಡಿರಲಿಲ್ಲ. ಆದ್ರೆ ಯಾರೊಬ್ಬ ಬಿಜೆಪಿ ನಾಯಕರು ಕೂಡ ಅವರ ಬರದೇ ಇರುವುದರಿಂದ ಈಗ ಒಂಟಿಯಾಗಿ ಈಗ ಏನು ಗೆಸ್ಟ್ ಹೌಸ್ ಅಲ್ಲೇ ಯತ್ನಾಳ್ ಅವರು ಕಾಲ ಕಳೀತಾ ಇದ್ದಾರೆ. ಹೀಗಾಗಿ ಏನಂತಂದ್ರೆ ಇಂದು ಏನಂತಂದ್ರೆ ರಮೇಶ್ ಜಾರಕಿಹೊಳಿ ಏನು ಏನು ಬಂಡಾಯ ಏನು ನಾಯಕರಿದ್ದಾರೆ. ಇಂದು ಏನಂತಂದ್ರೆ ಸಭೆ ಸೇರಿ ಆ ಒಂದು ಯತ್ನಾಳರಿಗೆ ಯಾವ ರೀತಿ ಸಪೋರ್ಟ್ ಅನ್ನ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರುವಂತದ್ದು. ಇಂದು ಏನಂದ್ರೆ ಏನು ಕುಮಾರ್ ಬಂಗಾರಪ್ಪನವರ ಮನೆಯಲ್ಲಿ ಸಭೆ ಸೇರಿ ಮುಂದಿನ ಯತ್ನಾಳ್ ಅವರನ್ನ ಈ ಒಂದು ರೀತಿ ಏನು ಉಚ್ಚಾಟನೆ ಮಾಡಿದ್ರೆ ಇದನ್ನ ಮರುಪರಿಶೀಲನೆ ಮಾಡಬೇಕಂತ ಸಾಕಷ್ಟು ಏನು ಅವು ಏನು ರಾಷ್ಟ್ರೀಯ ನಾಯಕರ ಮೇಲೆ ಒತ್ತಡ ಹೇರುವಂತ ಕೆಲಸ.
ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ. ಯತ್ನಾಳ್ ಅವರು ಏನಾದ್ರೂ ಹೊರಗಡೆ ಬಂದು ಮಾತನಾಡುವಂತ ಪ್ರಯತ್ನವನ್ನ ಮಾಡ್ತಾರಾ? ಅಕಸ್ಮಾತ್ ಮಾತನಾಡಿದ್ರೆ ಯಾರ ವಿರುದ್ಧ ಮತ್ತಷ್ಟು ಆಕ್ರೋಶ ಸ್ಫೋಟಗೊಳ್ಳುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ ಅರುಣ್ ನಿಮ್ಮೆಲ್ಲ ಮಾಹಿತಿ.